YouTuber Sumanth ವಿರುದ್ಧ ಅಭಿಷೇಕ್ ಸಮರ ಸಾರಿದ್ದಾರೆ. ಮಾನನಷ್ಟ ಕೇಸ್ ದಾಖಲಿಸೋಕೆ YouTuber Abhishek ಮುಂದಾಗಿದ್ದಾರೆ. ಚನ್ನರಾಯಪಟ್ಟಣ ಠಾಣೆಯಲ್ಲಿ ದೂರು ನೀಡೋಕೆ ಪ್ರಯತ್ನ ಮಾಡಲಾಗಿದೆ. ಆದ್ರೆ ಅಭಿಷೇಕ್ ದೂರನ್ನ ಪೊಲೀಸರು ಸ್ವೀಕಾರ ಮಾಡಿಲ್ಲ. ಕೋರ್ಟ್ನಲ್ಲೇ ಮಾನನಷ್ಟ ಕೇಸನ್ನ ದಾಖಲಿಸಿಕೊಳ್ಳಿ ಅಂತ ಹೇಳಿ ಸೂಚಿಸಿದ್ದಾರಂತೆ ಪೊಲೀಸರು. ಠಾಣೆಯಲ್ಲಿ ದೂರು ನೀಡಿದ್ರೆ ಠಾಣೆಯಲ್ಲಿ ದೂರು ನೀಡೋದ್ಕಿಂತ ನ್ಯಾಯಾಲಯದ ಮೊರೆ ಹೋಗಿ ಅಂತ ಹೇಳಿ ಪೊಲೀಸರು ಹೇಳಿದ್ದಾರಂತೆ. ಹೀಗಾಗಿ ದೂರು ದಾಖಲು ಮಾಡಲಿಕ್ಕೆ ಸಾಧ್ಯವಾಗದೆ ವಾಪಸ್ ಬಂದಿದ್ದಾರೆ ಅಭಿಷೇಕ್. ಹಣದಾಸೆಗೆ ಧರ್ಮಸ್ಥಳದ ವಿರುದ್ಧ ಸುಳ್ಳು ವಿಡಿಯೋ ಮಾಡಿದ ಆರೋಪವನ್ನ ಸುಮಂತ್ ಅಭಿಷೇಕ್ ಮೇಲೆ ಹೊರಿಸಿದ್ರು. ಇದೀಗ ಅಭಿಷೇಕ್ ವಿರುದ್ಧ ಆರೋಪ ಮಾಡಿದ್ದ ಸುಮಂತ್ ಮೇಲೆ ಕಾನೂನು ಸಮರಕ್ಕೆ ಮುಂದಾಗಿದ್ದಾರೆ ಅಭಿಷೇಕ್. ಪೊಲೀಸ್ ಠಾಣೆಗೆ ದೂರು ನೀಡಲಿಕ್ಕೆ ಬಂದ್ರ ಅಭಿಷೇಕ್, ಆದ್ರೆ ನ್ಯಾಯಾಲಯದಲ್ಲೇ ಇದಕ್ಕೆ ಪರಿಹಾರ ಅಂತ ಹೇಳಿ ಪೊಲೀಸರು ಹೇಳಿ ಕಳಿಸಿದ್ದಾರೆ ಅನ್ನೋ ಮಾಹಿತಿ ಇದೆ.
ನಮಗಾಗ್ಲಿ ಅಥವಾ ನನ್ನ ಜೊತೆ ಇರೋರ್ಲಿ, ಹೋರಾಟಗಾರರಾಗಲಿ, ಇವರಿಗೆ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ಬೇಕಾಗಿಲ್ಲ. ಅಲ್ಲಿ ಮೇನ್ ಈಗ ಯಾರುಗಳಲ್ಲಿ ವಿಕ್ಟಿಮ್ಸ್ಗಳಿದ್ದಾರೆ, ಯಾರುಗಳಲ್ಲಿ ಬಲಿಯಾಗಿದ್ದಾರೆ, ಅವರುಗಳಿಗೆ ಖಂಡಿತವಾಗ್ಲೂ ಎಸ್ ಐ ಟಿಯಿಂದ ನ್ಯಾಯ ಸಿಗುತ್ತೆ. ಬಟ್ ಪ್ರಕರಣದ ಬಗ್ಗೆ ಈಗ ನಾನೇ ಕರ್ಕೊಂಡು ಬಂದೆ ಅನ್ನುವಂಥದ್ದು ಅಲಿಗೇಷನ್ಸ್ಗಳಿದೆ. ಬಟ್ ಹಿಂದೆ ವೀಕ್ಷಿಸಿದ್ರೆ ಅಥವಾ ಡೀಪ್ ಆಗಿ ಹೋದ್ರೆ ಗೊತ್ತಾಗುತ್ತೆ, ನನಗಿಂತ ಮುಂಚೆ ಆಯ್ಕರ್ನಾಡು ಅನ್ನೋ ಯೂಟ್ಯೂಬ್ ಚಾನಲ್ನಲ್ಲಿ ಅವರು ಫಸ್ಟ್ ಇಂಟರ್ವ್ಯೂನ ಕೊಟ್ಟಿರುವಂಥದ್ದು. ನಾವುಗಳೀಗ ಎಸ್ ಐ ಟಿಗೂ ಸಹ ಹೇಳಿರುವಂಥದ್ದು. ಸೊ ನಾವು ಕೂಡ ಅವ್ರ ಮಾತನ್ನು ನಂಬಿ ಮೋಸ ಹೋಗಿದ್ದೀವಿ. ಅದಕ್ಕಿಂತ ಮುಂಚೆ ಯಾರು ಇಂಟರ್ವ್ಯೂನ ಕೊಟ್ಟಿದ್ದಾರೆ, ಅವ್ರು ಮೊದಲನೇದಾಗಿ ಅಲ್ಲಿ ಇಂಟರ್ವ್ಯೂ ಕೊಟ್ಟಿರೋದು ಅವರು ವಿಜಯ್ ಕುಮಾರ್ ಅಂತ ಆಯ್ಕರ್ನಾಡು ಯೂಟ್ಯೂಬ್ ಚಾನಲ್ ಇಂಟರ್ವ್ಯೂನ ಕೊಟ್ಟಿದ್ದಾರೆ.
ಯಾವ್ದ್ರಲ್ಲಿ?
ಸೊ ಅವರಿಂದ ತನಿಖೆ ಶುರು ಮಾಡಿ. ಸೊ ಇದನ್ನ ನಮಗೂ ಕೂಡ ಗೊತ್ತಿಲ್ಲ, ಸತ್ಯ ಗೊತ್ತಿಲ್ಲ, ನಮಗೆ ಮೇಲೆ ಈ ರೀತಿ ಆರೋಪ ತನಿಖೆ ಮಾಡಿ ಅವ್ರನ್ನ ವಿಚಾರಿಸಿ ಅವ್ರನ್ನ ಇಲ್ಲಿ ಸತ್ಯ ಇದೆಯಾ ಅನ್ನುವಂಥದ್ದು ಎಸ್ ಐ ಟಿ ಅವ್ರು ತಿಳ್ಕೋಬೇಕು. ಸತ್ಯ ಇಲ್ಲ ಅಂದ್ರೆ ಅವ್ರನ್ನ ಕರ್ಕೊ ಬಂದವ್ರು ಯಾರು ಅನ್ನೋದನ್ನ ತಿಳ್ಕೊಳ್ಳಿ.
ಈ ಬಗ್ಗೆ ಮಾತನಾಡ್ಲಿಕ್ಕೆ ಖುದ್ದು ಸುಮಂತ್ ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಯೂಟ್ಯೂಬರ್ ಸುಮಂತ್ ಅವರು. ಸುಮಂತ್ ಅವರೇ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಮೇಡಮ್.
ಆ, ಹೀಗೊಂದು ಕೇಸ್ ದಾಖಲಾದ್ರೆ ಅದನ್ನ ಫೇಸ್ ಮಾಡ್ಲಿಕ್ಕೆ ನಾನು ಸಿದ್ಧನಿದ್ದೇನೆ ಅಂತ ಹೇಳಿ ನೀವು ಹಿಂದೆನೆ republic kannada ದ ಬಳಿಯಲ್ಲಿ ಮಾತನಾಡುವಾಗ ಹೇಳಿದ್ರಿ. ಈ ಕೇಸ್ ದಾಖಲಿಸಕ್ ಮುಂದಾಗ್ತಿದ್ದಾರೆ ಅಭಿಷೇಕ್ ಅವರು.
ಎಸ್ ಎಸ್ ಮೇಡಮ್, ಯಾಕಂತಂದ್ರೆ ಅಭಿಷೇಕ್ ಹೇಳಿರೋದು ನನಗೆ ನಿಜ, ನಾನು ಸತ್ಯನೇ ಹೇಳಿರೋದ್ರಿಂದ ನಾನು ಅವ್ರ ಕೇಸ್ ಹಾಕಿದ್ರೆ ಹೆದರ್ಕೊಳ್ಳಲ್ಲ ಮೇಡಮ್.
ಹ್ಮ್
ಯಾಕಂತಂದ್ರೆ ಸುಳ್ಳನ್ನ ಇಷ್ಟು ದಿನ ಹೇಳ್ಕೊಂಡ್ ಬರ್ತಾ ಅವರು ನನ್ಗೆ ಆಫರ್ ಮಾಡಿರೋದು ನಿಜ, ನಾನು ಆಫರೇ ಮಾಡಿಲ್ಲ ಅಂದ್ಬಿಟ್ಟು ಅವರು ಸುಳ್ಳನ್ನ ಸತ್ಯ ಮಾಡಕ್ ಹೊರಟಿ ಹೊರಟಿದಾರಲ್ಲ, ನಾನು ಸತ್ಯನ ಸತ್ಯ ಮಾಡ್ತೀನಿ ಮೇಡಮ್.
ಹ್ಮ್ ಹ್ಮ್ ಬಟ್ ನೀವು ಅವತ್ತು ಹೇಳ್ತಾ ಇದ್ರಿ ನನ್ನ ಹತ್ರ ಸಾಕ್ಷಿ ಏನು ಇಲ್ಲ, ಕೂತು ನಾನು ಅವರು ಮಾತನಾಡಿದ್ದಷ್ಟೇ, ಸ್ಥಳೀಯ ಸಿಸಿ ಕ್ಯಾಮೆರಾ ಪರಿಶೀಲನೆ ಮಾಡಿದ್ರೆ ಸಿಗ್ಬೋದಷ್ಟೇ, ಬಟ್ ಎಕ್ಸಾಕ್ಟ್ಲಿ ಇದೇ ಮಾತನಾಡಿದ್ರು ಅನ್ನೋದಕ್ಕೆ ಸಾಕ್ಷ್ಯ ಇಲ್ಲ ಅಂತ ಹೇಳಿ.
ಹಾಂ, ಎಸ್ ಎಸ್ ಮೇಡಮ್. ಯಾಕಂತಂದ್ರೆ ಅದೊಂದು ಕ್ಯಾಶುವಲ್ ಟಾಕ್ಸ್ ಆಗಿತ್ತು.
ಹ್ಮ್
ಅಂತಂದ್ರೆ ನನ್ನ ಉದ್ದೇಶನೂ ಅದನ್ನ ರೆಕಾರ್ಡ್ ಮಾಡ್ಕೊಳ್ಬೇಕು ಆ ಥರ ಏನು ಇರಲಿಲ್ಲ.
ಹ್ಮ್
ಜಸ್ಟ್ ನಾವು ಅಲ್ಲಿನ ಜ್ಯೂಸ್ ಅಂಗಡಿದು ಸಿ ಸಿ ಟಿ ವಿ ಇದ್ರೆ ತಗ್ಸಿದ್ರೆ ಇನ್ನೂ ತುಂಬಾ ಒಳ್ಳೇದು. ನಾನು ಅವರು ಕೂತ್ ಮಾತಾಡಿರೋದಕ್ಕೆ. ಅದ ನಂತರ ಅಲ್ಲಿ ಕೂತ್ ಮಾತಾಡಿರೋದು ನಿಜ ಮೇಡಮ್. ಅವನು ನನ್ಗೆ ಆಫರ್ ಮಾಡಿದ್ದು ನಿಜ.
ಹ್ಮ್ ಬಟ್ ಈಗ ನಿಮ್ಮ ಮೇಲೇನೆ ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ಆಡಿಯೋಗಳು ವೈರಲ್ ಆಗ್ತಿದೆ, ನೀವು ಸುಳ್ಳು ಹೇಳ್ತಿದ್ದೀರಿ ಅನ್ನೋ ಅರ್ಥದಲ್ಲಿ ಆ ಭಾವಿಸೋ ರೀತಿಯಲ್ಲಿ ಆ ಆಡಿಯೋಗಳ ಸಂಚಲನ. ಅಭಿಷೇಕ್ ವಿಚಾರದಲ್ಲೂ ಕೂಡ ಸುಳ್ಳು ಹೇಳ್ಬಿಟ್ರೆ ನೀವು ಅಂತ ಹೇಳಿ ಜನ ಪ್ರಶ್ನೆ ಕೇಳ್ಬೋದು ನಾಳೆ ದಿನ. ಕೋರ್ಟು ಕಾನೂನಾತ್ಮಕವಾಗಿ ನಡೆಯೋ ತನಿಖೆ ಸರಿಯೇ, ಬಟ್ ನೀವು ಯೂಟ್ಯೂಬರ್ಸ್ ಗಳು ನಡೆಸೋದೇನೆ ಯೂಟ್ಯೂಬ್ ವಿಡಿಯೋ ಜನರ ವಿಶ್ವಾಸದ ಆಧಾರದ ಮೇಲೆ. ಇಲ್ಲೊಂದ್ ಕಡೆ ನಿಮ್ಗೆ ಬ್ಯಾಕ್ ಫೈರ್ ಆಗ್ತಿದ್ಯಾ ಅಂತ ಅನಿಸ್ತಿದ್ಯಾ?
ನೋಡಿ ಮೇಡಮ್, ಕೆಲವೊಂದು ವಿಚಾರದಲ್ಲಿ ಏನಾಯ್ತು ಅಂತಂದ್ರೆ ನಾನು ಹೇಳೋ ರೀತಿ ಬೇರೆ ಇತ್ತು, ಅಲ್ಲಿ ಕನ್ವೆ ಆಗಿರೋ ರೀತಿ ಬೇರೆ ಆಗಿದೆ.
ಹ್ಮ್ ಹ್ಮ್
ಅದ ನಂತರ ಕೆಲವೊಂದು ಫುಲ್ ಆಡಿಯೋ ಸಿಕ್ಕಿದ್ರೆ, ಫುಲ್ ಆಡಿಯೋ ಹಾಕಿದ್ರೆ ಕ್ಲಾರಿಟಿ ಸಿಗೋದೇನೋ, ಅವ್ರಿಗೆ ಎಷ್ಟು ಬೇಕೋ ಅಷ್ಟನ್ನ ಕಟ್ ಮಾಡಿ ಹಾಕೊಂಡಿದ್ರೆ.
ಹ್ಮ್
ಅದಾದ ನಂತರ ನಾನು ಹೇಳೋ ರೀತಿ ಬೇರೆ, ಅಲ್ಲಿ ಕನ್ವೆ ಆಗಿರೋ ರೀತಿ ಬೇರೆ. ಮತ್ತೆ ಈ ಹಿಂದೆನೂ ನಾನು ಚಂದನ್ ಗೌಡ್ರಿಗೆ ದುಡ್ಡು ತಗೊಂಡಿದ್ದಾರೆ ಅಂತ ನಾನು ಹೇಳೇ ಇಲ್ಲ.
ಹ್ಮ್
ಅದಾದ ನಂತರ ಚಂದನ್ ಗೌಡ್ರಿಗೆ ಇಷ್ಟು ಅಮೌಂಟ್ ಎಲ್ಲಿಂದ ಬಂತು ಅಂತ ನಾನು ಪ್ರಶ್ನೆ ಮಾಡಿದ್ದೀನಿ.
ಹ್ಮ್
ಜಸ್ಟ್ ನಾನು ಅಭಿದ್ ಮಾತ್ರ ಹೇಳ್ಬೇಕು ಅಂತ ಇದ್ದಿದ್ದು ಅವತ್ತು ಇಂಟರ್ವ್ಯೂ ಅಲ್ಲವೇ.
ಹ್ಮ್
ಮಂಜುಗೌಡ್ರು ಅದನ್ನ ಹೇಳಿದ್ರು, ನೀನ್ ಏನ್ ಸತ್ಯ ಮಾತ್ರ ಹೇಳು ಅಂತ. ನಾನು ಅವತ್ತು ಸತ್ಯನೇ ಹೇಳಿರೋದು.
ಹ್ಮ್
ಅದಾದ ನಂತರ ಇಂಟರ್ವ್ಯೂ ಅಲ್ಲಿ ಅವರು ಮಾಡ್ತಾ ಇರ್ಬೇಕಾದ್ರೆ ಈ ಮಾತು ಬರುತ್ತೆ. ಅವಾಗ ಇಂಟರ್ವ್ಯೂ ನಿಲ್ಸ್ಬಿಟ್ಟು ಅವ್ರು ಕೇಳ್ತಾರೆ, ಸತ್ಯ ಮಾತ್ರ ಹೇಳು, ಬೇರೆ ಏನು ಹೇಳ್ಬೇಡ, ಯಾಕಂದ್ರೆ ಮುಂದೊಂದ್ ದಿನ ಪ್ರಾಬ್ಲಮ್ ಆಗ್ಬೋದು ಅಂತ. ಹೌದು, ನಾನು ಸತ್ಯ ಮಾತ್ರ ಹೇಳ್ತೀನಿ ಅಂದ್ಬಿಟ್ಟು ಸತ್ಯನೇ ಹೇಳಿದ್ದೀನಿ. ಅಲ್ಲಿ ಏನಾಗಿದೆ, ಚಂದನ್ ಗೌಡ್ರದ್ದು ತಗೋಬಾರ್ದು ಅನ್ನೋದು ನನ್ನ ಮೈಂಡ್ ಸೆಟ್ ಇತ್ತು.
ಹ್ಮ್
ಅಂತಂದ್ರೆ ಜಸ್ಟ್ ಅಭಿದ್ ಮಾತ್ರ ಹೇಳೋಣ ಅಂತ. ಬಟ್ ಚಂದನ್ ಗೌಡ್ರ ಮೇಲೆ ನನ್ಗೊಂದು ಡೌಟ್ ಇತ್ತಲ್ಲ, ಅದಕ್ಕೋಸ್ಕರ ನಾನು ಅದನ್ನ ಕ್ವಶನ್ ರೈಸ್ ಮಾಡ್ತೀನಿ.
ಹ್ಮ್
ಬಟ್ ಅದನ್ನ ಚಂದನ್ ಗೌಡ್ರು ನಾನು ಐವತ್ತು ಲಕ್ಷ ತಗೊಂಡವನೆ ಅಂತ ಹೇಳ್ತಾನೆ, ಐವತ್ತು ಲಕ್ಷ ತಗೊಂಡವನೆ ಅಂತ ಹೇಳ್ತಾನೆ ಅಂತ ಅವರೇ ದೊಡ್ಡ ಮಾಡ್ಕೊಂಡಿದ್ದು. ಅದು ನಾನೇ ಜಸ್ಟ್ ಕ್ವಶನ್ ಕೇಳಿ, ಇಲ್ಲಿ ಇಷ್ಟೊಂದು ದುಡ್ಡು ಅಮೌಂಟ್ ಅಮೌಂಟ್ ನಿಮ್ಗೆ ಹೆಂಗ್ ಬಂತು, ಅದು ಕ್ಲಾರಿಟಿ ಕೊಡಿ ಅಂತ.
ಹ್ಮ್
ನಾನು ಅಭಿ ವಿಚಾರದಲ್ಲಿ ಏನಾಗಿದ್ದನು ಅವತ್ತಿ ಏನ್ ಹೇಳಿದ್ದನು ಇವತ್ತು ಅದೇ ರೀತಿ ಸ್ಟ್ಯಾಂಡಾಗಿ ನಿಂತಿರ್ತೀನಿ.
ಹ್ಮ್ ಸೊ ನಿಮ್ಮ ನಿಲುವಲ್ಲಿ ಅವ್ರು ಕೋರ್ಟು ಕೇಸು ಅಂತ ಹೋದ್ರು ಕೂಡ ನಿಮ್ ನಿಲುವಲ್ಲಿ ಏನ್ ಬದಲಾವಣೆ ಇಲ್ಲ?
ಇಲ್ಲ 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 ಮೇಡಮ್. ನಾನು ನಾನು
ನೀವ್ ನೀವ್ ಯಾವ ರೀತಿ ರೆಡಿ ಇದ್ದೀರಿ ಫೇಸ್ ಮಾಡ್ಲಿಕ್ಕೆ? ಇವಾಗ ಮಾನನಷ್ಟ ಮೊಕದ್ದಮೆ ಹಾಕ್ಲಿಕ್ಕೆ ಹೊರಟಿದ್ದಾರೆ ಅಭಿಷೇಕ್ ಅವರು.
ಯಾ ಮೇಡಮ್, ನಾವು ಏನು ಕಾನೂನಾತ್ಮಕವಾಗಿ ನಮ್ಮ ಲಾಯರ್ ಏನಿದ್ದಾರೆ ಅವ್ರು ಏನು ಫೇಸ್ ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು ಮೇಡಮ್.
ಹ್ಮ್
ಯಾಕಂತಂದ್ರೆ ಈ ಕೋರ್ಟ್ ಕೇಸೆಲ್ಲ ನನಗೂ ಅಷ್ಟು ಇದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ.
ಹ್ಮ್
ಈ ಕಾನೂನಾತ್ಮಕವಾಗಿ ಏನು ನಡೀತದೆ ನಡೀಲಿ ಮೇಡಮ್, ಅದಕ್ಕೆ ನಾನು ಬದ್ಧನಾಗಿದ್ದೀನಿ. ನಾನು ಅವ್ರು ಹಾಕ್ಬೇಡ ಅಂತಾನೂ ಅನ್ನೋಕ್ಕಾಗಲ್ಲ, ನಾನು ಹೇಳಿರೋದು ಸುಳ್ಳು ಅಂತಾನೂ ಅನ್ನೋಕ್ಕಾಗಲ್ಲ. ಯಾಕಂತಂದ್ರೆ ನಾನು ಸುಳ್ಳೇ ಹೇಳಿಲ್ಲ, ಸತ್ಯ ಮಾತಾಡಿದ್ದೀನಲ್ವಾ, ಅವ್ರು ಹಾಕ್ಲಿ ಮೇಡಮ್, ಅದಕ್ಕೆ ನನಗೇನು.
ರೈಟ್ ರೈಟ್ ಧನ್ಯವಾದ ಸುಮಂತ್ ಅವರೇ republic kannada ಜೊತೆ ಮಾತನಾಡಿದ್ದಕ್ಕೆ.
YouTuber Sumanth ವಿರುದ್ಧ ಅಭಿಷೇಕ್ ಸಮರ ಸಾರಿದ್ದಾರೆ. ಮಾನನಷ್ಟ ಕೇಸ್ ದಾಖಲಿಸೋಕೆ YouTuber Abhishek ಮುಂದಾಗಿದ್ದಾರೆ. ಚನ್ನರಾಯಪಟ್ಟಣ ಠಾಣೆಯಲ್ಲಿ ದೂರು ನೀಡೋಕೆ ಪ್ರಯತ್ನ ಮಾಡಲಾಗಿದೆ. ಆದ್ರೆ ಅಭಿಷೇಕ್ ದೂರನ್ನ ಪೊಲೀಸರು ಸ್ವೀಕಾರ ಮಾಡಿಲ್ಲ. ಕೋರ್ಟ್ನಲ್ಲೇ ಮಾನನಷ್ಟ ಕೇಸನ್ನ ದಾಖಲಿಸಿಕೊಳ್ಳಿ ಅಂತ ಹೇಳಿ ಸೂಚಿಸಿದ್ದಾರಂತೆ ಪೊಲೀಸರು. ಠಾಣೆಯಲ್ಲಿ ದೂರು ನೀಡಿದ್ರೆ ಠಾಣೆಯಲ್ಲಿ ದೂರು ನೀಡೋದ್ಕಿಂತ ನ್ಯಾಯಾಲಯದ ಮೊರೆ ಹೋಗಿ ಅಂತ ಹೇಳಿ ಪೊಲೀಸರು ಹೇಳಿದ್ದಾರಂತೆ. ಹೀಗಾಗಿ ದೂರು ದಾಖಲು ಮಾಡಲಿಕ್ಕೆ ಸಾಧ್ಯವಾಗದೆ ವಾಪಸ್ ಬಂದಿದ್ದಾರೆ ಅಭಿಷೇಕ್. ಹಣದಾಸೆಗೆ ಧರ್ಮಸ್ಥಳದ ವಿರುದ್ಧ ಸುಳ್ಳು ವಿಡಿಯೋ ಮಾಡಿದ ಆರೋಪವನ್ನ ಸುಮಂತ್ ಅಭಿಷೇಕ್ ಮೇಲೆ ಹೊರಿಸಿದ್ರು. ಇದೀಗ ಅಭಿಷೇಕ್ ವಿರುದ್ಧ ಆರೋಪ ಮಾಡಿದ್ದ ಸುಮಂತ್ ಮೇಲೆ ಕಾನೂನು ಸಮರಕ್ಕೆ ಮುಂದಾಗಿದ್ದಾರೆ ಅಭಿಷೇಕ್. ಪೊಲೀಸ್ ಠಾಣೆಗೆ ದೂರು ನೀಡಲಿಕ್ಕೆ ಬಂದ್ರ ಅಭಿಷೇಕ್, ಆದ್ರೆ ನ್ಯಾಯಾಲಯದಲ್ಲೇ ಇದಕ್ಕೆ ಪರಿಹಾರ ಅಂತ ಹೇಳಿ ಪೊಲೀಸರು ಹೇಳಿ ಕಳಿಸಿದ್ದಾರೆ ಅನ್ನೋ ಮಾಹಿತಿ ಇದೆ.
ನಮಗಾಗ್ಲಿ ಅಥವಾ ನನ್ನ ಜೊತೆ ಇರೋರ್ಲಿ, ಹೋರಾಟಗಾರರಲ್ಲಿ ಇವರಿಗೆ ನ್ಯಾಯ ಸಿಗುತ್ತಾ ಅನ್ನುವಂಥದ್ದು ಬೇಕಾಗಿಲ್ಲ. ಅಲ್ಲಿ ಮೇನ್ ಈಗ ಯಾರುಗಳಲ್ಲಿ ವಿಕ್ಟಿಮ್ಸ್ಗಳಿದ್ದಾರೆ, ಯಾರುಗಳಲ್ಲಿ ಬಲಿಯಾಗಿದ್ದಾರೆ, ಅವರುಗಳಿಗೆ ಖಂಡಿತವಾಗ್ಲೂ ಎಸ್ ಐ ಟಿಯಿಂದ ನ್ಯಾಯ ಸಿಗುತ್ತೆ. ಬಟ್ ಪ್ರಕರಣದ ಬಗ್ಗೆ ಈಗ ನಾನೇ ಕರ್ಕೊಂಡು ಬಂದೆ ಅನ್ನುವಂಥದ್ದು ಅಲಿಗೇಷನ್ಸ್ಗಳಿದೆ. ಬಟ್ ಹಿಂದೆ ವೀಕ್ಷಿಸಿದ್ರೆ ಅಥವಾ ಡೀಪ್ ಆಗಿ ಹೋದ್ರೆ ಗೊತ್ತಾಗುತ್ತೆ, ನನಗಿಂತ ಮುಂಚೆ ಆಯ್ ಕರುನಾಡು ಅನ್ನೋ ಯೂಟ್ಯೂಬ್ ಚಾನಲ್ ಅಲ್ಲಿ ಅವರು ಫಸ್ಟ್ ಇಂಟರ್ವ್ಯೂನ ಕೊಟ್ಟಿರುವಂಥದ್ದು. ನಾವುಗಳೀಗ ಎಸ್ ಐ ಟಿಗೂ ಸಹ ಹೇಳಿರುವಂಥದ್ದು. ಸೊ ನಾವು ಕೂಡ ಅವ್ರ ಮಾತನ್ನು ನಂಬಿ ಮೋಸ ಹೋಗಿದ್ದೀವಿ. ಅದಕ್ಕಿಂತ ಮುಂಚೆ ಯಾರು ಇಂಟರ್ವ್ಯೂನ ಕೊಟ್ಟಿದ್ದಾರೆ, ಅವ್ರು ಮೊದಲನೇದಾಗಿ ಅಲ್ಲಿ ಇಂಟರ್ವ್ಯೂ ಕೊಟ್ಟಿರೋದು ಅವರು ವಿಜಯ್ ಕುಮಾರ್ ಅಂತ ಆಯ್ ಕರುನಾಡು ಯೂಟ್ಯೂಬ್ ಚಾನಲ್ ಇಂಟರ್ವ್ಯೂನ ಕೊಟ್ಟಿದ್ದಾರೆ.
ಯಾವ್ದ್ರಲ್ಲಿ?
ಸೊ ಅವರಿಂದ ತನಿಖೆ ಶುರು ಮಾಡಿ. ಸೊ ಇದರಿಂದ ನಮಗೂ ಕೂಡ ಗೊತ್ತಿಲ್ಲ, ಸತ್ಯ ಗೊತ್ತಿಲ್ಲ, ನಮಗೆ ಮೇಲೆ ಈ ರೀತಿ ಆರೋಪಗಳು, ತನಿಖೆ ಮಾಡಿ ಅವ್ರನ್ನ ವಿಚಾರಿಸಿ, ಅವ್ರನ್ನ ಇದು ಸತ್ಯ ಇದೆಯಾ ಅನ್ನುವಂಥದ್ದು ಎಸ್ ಐ ಟಿ ಅವ್ರು ತಿಳ್ಕೊಬೇಕು. ಸತ್ಯ ಇಲ್ಲ ಅಂದ್ರೆ ಅವ್ರನ್ನ ಕರ್ಕೊ ಬಂದವ್ರು ಯಾರು ಅನ್ನೋದನ್ನ ತಿಳ್ಕೊಳ್ಳಿ.
ಈ ಬಗ್ಗೆ ಮಾತನಾಡ್ಲಿಕ್ಕೆ ಖುದ್ದು ಸುಮಂತ್ ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಯೂಟ್ಯೂಬರ್ ಸುಮಂತ್ ಅವರು. ಸುಮಂತ್ ಅವರೇ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಮೇಡಮ್.
ಆ, ಹೀಗೊಂದು ಕೇಸ್ ದಾಖಲಾದ್ರೆ ಅದನ್ನ ಫೇಸ್ ಮಾಡ್ಲಿಕ್ಕೆ ನಾನು ಸಿದ್ಧನಿದ್ದೇನೆ ಅಂತ ಹೇಳಿ ನೀವು ಹಿಂದೆನೆ republic kannada ದ ಬಳಿಯಲ್ಲಿ ಮಾತನಾಡುವಾಗ ಹೇಳಿದ್ರಿ. ಈ ಕೇಸ್ ದಾಖಲಿಸಕ್ ಮುಂದಾಗ್ತಿದ್ದಾರೆ ಅಭಿಷೇಕ್ ಅವರು.
ಎಸ್ ಎಸ್ ಮೇಡಮ್, ಯಾಕಂತಂದ್ರೆ ಅಭಿಷೇಕ್ ಹೇಳಿರೋದು ನನಗೆ ನಿಜ, ನಾನು ಸತ್ಯನೇ ಹೇಳಿರೋದ್ರಿಂದ ನಾನು ಅವ್ರ ಕೇಸ್ ಹಾಕಿದ್ರೆ ಹೆದರ್ಕೊಳ್ಳಲ್ಲ ಮೇಡಮ್.
ಹ್ಮ್
ಯಾಕಂತಂದ್ರೆ ಸುಳ್ಳನ್ನ ಇಷ್ಟು ದಿನ ಹೇಳ್ಕೊಂಡ್ ಬರ್ತಾ ಅವರು ನನ್ಗೆ ಆಫರ್ ಮಾಡಿರೋದು ನಿಜ, ನಾನು ಆಫರೇ ಮಾಡಿಲ್ಲ ಅಂದ್ಬಿಟ್ಟು ಅವರು ಸುಳ್ಳನ್ನ ಸತ್ಯ ಮಾಡಕ್ ಹೊರಟಿ ಹೊರಟಿದಾರಲ್ಲ, ನಾನು ಸತ್ಯನ ಸತ್ಯ ಮಾಡ್ತೀನಿ ಮೇಡಮ್.
ಹ್ಮ್ ಹ್ಮ್ ಬಟ್ ನೀವು ಅವತ್ತು ಹೇಳ್ತಾ ಇದ್ರಿ ನನ್ನ ಹತ್ರ ಸಾಕ್ಷಿ ಏನು ಇಲ್ಲ, ಕೂತು ನಾನು ಅವರು ಮಾತನಾಡಿದ್ದಷ್ಟೇ, ಸ್ಥಳೀಯ ಸಿಸಿ ಕ್ಯಾಮೆರಾ ಪರಿಶೀಲನೆ ಮಾಡಿದ್ರೆ ಸಿಗ್ಬೋದಷ್ಟೇ, ಬಟ್ ಎಕ್ಸಾಕ್ಟ್ಲಿ ಇದೇ ಮಾತನಾಡಿದ್ರು ಅನ್ನೋದಕ್ಕೆ ಸಾಕ್ಷ್ಯ ಇಲ್ಲ ಅಂತ ಹೇಳಿ.
ಹಾಂ, ಎಸ್ ಎಸ್ ಮೇಡಮ್, ಯಾಕಂತಂದ್ರೆ ಅದೊಂದು ಕ್ಯಾಶುವಲ್ ಟಕ್ಸ್ ಆಗಿತ್ತು.
ಹ್ಮ್
ಅಂತಂದ್ರೆ ನನ್ನ ಉದ್ದೇಶನೂ ಅದನ್ನ ರೆಕಾರ್ಡ್ ಮಾಡ್ಕೊಳ್ಬೇಕು ಆ ಥರ ಏನು ಇರಲಿಲ್ಲ.
ಹ್ಮ್
ಜಸ್ಟ್ ನಾವು ಅಲ್ಲಿನ ಜ್ಯೂಸ್ ಅಂಗಡಿಂದು ಸಿ ಸಿ ಟಿ ವಿ ಇದ್ದರೆ ತಗ್ಸಿದ್ರೆ ಇನ್ನೂ ತುಂಬ ಒಳ್ಳೆಯದು. ನಾನು ಅವರು ಕೂತು ಮಾತಾಡಿರೋದಕ್ಕೆ. ಅದ ನಂತರ ಅಲ್ಲಿ ಕೂತು ಮಾತಾಡಿರೋದು ನಿಜ ಮೇಡಮ್. ಅವನು ನನ್ಗೆ ಆಫರ್ ಮಾಡಿದ್ದು ನಿಜ.
ಹ್ಮ್ ಬಟ್ ಈಗ ನಿಮ್ಮ ಮೇಲೇನೆ ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ಆಡಿಯೋಗಳು ವೈರಲ್ ಆಗ್ತಿದೆ, ನೀವು ಸುಳ್ಳು ಹೇಳ್ತಿದ್ದೀರಿ ಅನ್ನೋ ಅರ್ಥದಲ್ಲಿ ಆ ಭಾವಿಸೋ ರೀತಿಯಲ್ಲಿ ಆ ಆಡಿಯೋಗಳ ಸಂಚಲನ.
ಹ್ಞೂ
ಅಭಿಷೇಕ್ ವಿಚಾರದಲ್ಲೂ ಕೂಡ ಸುಳ್ಳು ಹೇಳ್ಬಿಟ್ರ ನೀವು ಅಂತ ಹೇಳಿ ಜನ ಪ್ರಶ್ನೆ ಕೇಳ್ಬೋದು ನಾಳೆ ದಿನ. ಕೋರ್ಟು ಕಾನೂನಾತ್ಮಕವಾಗಿ ನಡೆಯೋ ತನಿಖೆ ಸರಿಯೇ, ಬಟ್ ನೀವು ಯೂಟ್ಯೂಬರ್ಸ್ ಗಳು ನಡೆಸೋದೇನೆ ಯೂಟ್ಯೂಬ್ ವಿಡಿಯೋ ಜನರ ವಿಶ್ವಾಸದ ಆಧಾರದ ಮೇಲೆ.
ಹ್ಞೂ
ಎಲ್ಲೊಂದ್ ಕಡೆ ನಿಮ್ಗೆ ಬ್ಯಾಕ್ ಫೈರ್ ಆಗ್ತಿದ್ಯಾ ಅಂತ ಅನಿಸ್ತಿದ್ಯಾ?
ನೋಡಿ ಮೇಡಮ್, ಕೆಲವೊಂದು ವಿಚಾರದಲ್ಲಿ ಏನಾಯಿತು ಅಂತಂದರೆ ನಾನು ಹೇಳೋ ರೀತಿ ಬೇರೆ ಇತ್ತು, ಅಲ್ಲಿ ಕನ್ವೆ ಆಗಿರೋ ರೀತಿ ಬೇರೆ ಆಗಿದೆ.
ಹ್ಮ್ ಹ್ಮ್
ಅದ ನಂತರ ಕೆಲವೊಂದು ಫುಲ್ ಆಡಿಯೋ ಸಿಕ್ಕಿದ್ರೆ, ಫುಲ್ ಆಡಿಯೋ ಹಾಕಿದ್ರೆ ಕ್ಲಾರಿಟಿ ಸಿಗೋದೇನೋ, ಅವ್ರಿಗೆ ಎಷ್ಟು ಬೇಕೋ ಅಷ್ಟನ್ನ ಕಟ್ ಮಾಡಿ ಹಾಕೊಂಡಿದ್ರೆ.
ಹ್ಮ್
ಅದಾದ ನಂತರ ನಾನು ಹೇಳೋ ರೀತಿ ಬೇರೆ, ಅಲ್ಲಿ ಕನ್ವೆ ಆಗಿರೋ ರೀತಿ ಬೇರೆ. ಮತ್ತು ಈ ಹಿಂದೆನೂ ನಾನು ಚಂದನ್ ಗೌಡ್ರಿಗೆ ದುಡ್ಡು ತಗೊಂಡಿದ್ದಾರೆ ಅಂತ ನಾನು ಹೇಳೇ ಇಲ್ಲ.
ಹ್ಮ್
ಅದಾದ ನಂತರ ಚಂದನ್ ಗೌಡ್ರಿಗೆ ಇಷ್ಟು ಅಮೌಂಟ್ ಎಲ್ಲಿಂದ ಬಂತು ಅಂತ ನಾನು ಪ್ರಶ್ನೆ ಮಾಡಿದ್ದೀನಿ.
ಹ್ಮ್
ಜಸ್ಟ್ ನಾನು ಅಭಿದ್ ಮಾತ್ರ ಹೇಳ್ಬೇಕು ಅಂತ ಇದ್ದಿದ್ದು ಅವತ್ತು ಇಂಟರ್ವ್ಯೂ ಅಲ್ಲವೇ.
ಹ್ಮ್
ಮಂಜುಗೌಡ್ರು ಅದನ್ನ ಹೇಳಿದ್ರು, ನೀನು ಏನು ಸತ್ಯ ಮಾತ್ರ ಹೇಳು ಅಂತ. ನಾನು ಅವತ್ತು ಸತ್ಯನೇ ಹೇಳಿರೋದು.
ಹ್ಮ್
ಅದಾದ ನಂತರ ಇಂಟರ್ವ್ಯೂ ಅಲ್ಲಿ ಅವರು ಮಾಡ್ತಾ ಇರ್ಬೇಕಾದ್ರೆ ಈ ಮಾತು ಬರುತ್ತೆ. ಅವಾಗ ಇಂಟರ್ವ್ಯೂ ನಿಲ್ಸ್ಬಿಟ್ಟು ಅವ್ರು ಕೇಳ್ತಾರೆ, ಸತ್ಯ ಮಾತ್ರ ಹೇಳು, ಬೇರೆ ಏನು ಹೇಳ್ಬೇಡ, ಯಾಕಂದ್ರೆ ಮುಂದೊಂದು ದಿನ ಪ್ರಾಬ್ಲಮ್ ಆಗ್ಬೋದು ಅಂತ. ಹೌದು, ನಾನು ಸತ್ಯ ಮಾತ್ರ ಹೇಳ್ತೀನಿ ಅಂದ್ಬಿಟ್ಟು ಸತ್ಯನೇ ಹೇಳಿದ್ದೀನಿ. ಅಲ್ಲಿ ಏನಾಗಿದೆ, ಚಂದನ್ ಗೌಡ್ರದ್ದು ತಗೋಬಾರ್ದು ಅನ್ನೋದು ನನ್ನ ಮೈಂಡ್ ಸೆಟ್ ಇತ್ತು.
ಹ್ಮ್
ಅಂತಂದ್ರೆ ಜಸ್ಟ್ ಅಭಿದ್ ಮಾತ್ರ ಹೇಳೋಣ ಅಂತ. ಬಟ್ ಚಂದನ್ ಗೌಡ್ರ ಮೇಲೆ ನನ್ಗೊಂದು ಡೌಟ್ ಇತ್ತಲ್ಲ, ಅದಕ್ಕೋಸ್ಕರ ನಾನು ಅದನ್ನ ಕ್ವಶನ್ ರೈಸ್ ಮಾಡ್ತೀನಿ.
ಹ್ಮ್
ಬಟ್ ಅದನ್ನ ಚಂದನ್ ಗೌಡ್ರು ನಾನು ಐವತ್ತು ಲಕ್ಷ ತಗೊಂಡವನೆ ಅಂತ ಹೇಳ್ತಾನೆ, ಐವತ್ತು ಲಕ್ಷ ತಗೊಂಡವನೆ ಅಂತ ಹೇಳ್ತಾನೆ ಅಂತ ಅವರೇ ದೊಡ್ಡದು ಮಾಡ್ಕೊಂಡಿದ್ದು. ಅದು ನಾನೇ ಜಸ್ಟ್ ಕ್ವಶನ್ ಕೇಳಿ, ಇಲ್ಲಿ ಇಷ್ಟೊಂದು ದುಡ್ಡು ಅಮೌಂಟ್ ಅಮೌಂಟ್ ನಿಮ್ಗೆ ಹೆಂಗ್ ಬಂತು, ಅದು ಕ್ಲಾರಿಟಿ ಕೊಡಿ ಅಂತ.
ಹ್ಮ್
ನಾನು ಅಭಿ ವಿಚಾರದಲ್ಲಿ ಏನಾಗಿದ್ದನೋ ಅವತ್ತಿ ಏನು ಹೇಳಿದ್ದನೋ ಇವತ್ತು ಅದೇ ರೀತಿ ಸ್ಟ್ಯಾಂಡಾಗಿ ನಿಂತಿರ್ತೀನಿ.
ಹ್ಮ್ ಸೊ ನಿಮ್ಮ ನಿಲುವಲ್ಲಿ ಅವ್ರು ಕೋರ್ಟು ಕೇಸು ಅಂತ ಹೋದ್ರು ಕೂಡ ನಿಮ್ ನಿಲುವಲ್ಲಿ ಏನ್ ಬದಲಾವಣೆ ಇಲ್ಲ?
ಇಲ್ಲ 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 ಮೇಡಮ್. ನನ್ನ ನನ್ನ
ನೀವ್ ನೀವ್ ಯಾವ ರೀತಿ ರೆಡಿ ಇದ್ದೀರಿ ಫೇಸ್ ಮಾಡ್ಲಿಕ್ಕೆ? ಇವಾಗ ಮಾನನಷ್ಟ ಮೊಕದ್ದಮೆ ಹಾಕ್ಲಿಕ್ಕೆ ಹೊರಟಿದ್ದಾರೆ ಅಭಿಷೇಕ್ ಅವರು.
ಯಾ ಮೇಡಮ್, ನಾವು ಏನು ಕಾನೂನಾತ್ಮಕವಾಗಿ ನಮ್ಮ ಲಾಯರ್ ಏನಿದ್ದಾರೆ ಅವ್ರು ಏನು ಫೇಸ್ ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು ಮೇಡಮ್.
ಹ್ಮ್
ಯಾಕಂತಂದರೆ ಈ ಕೋರ್ಟ್ ಕೇಸೆಲ್ಲ ನನಗೂ ಅಷ್ಟು ಇದ್ರ ಬಗ್ಗೆ ನನಗೂ ಐಡಿಯಾ ಇಲ್ಲ.
ಹ್ಮ್
ಈ ಕಾನೂನಾತ್ಮಕವಾಗಿ ಏನು ನಡೀತದೋ ನಡೀಲಿ ಮೇಡಮ್, ಅದಕ್ಕೆ ನಾನು ಬದ್ಧನಾಗಿದ್ದೀನಿ. ನಾನು ಅವ್ರು ಹಾಕ್ಬೇಡ ಅಂತಲೂ ಅನ್ನೋಕ್ಕಾಗಲ್ಲ, ನಾನು ಹೇಳಿರೋದು ಸುಳ್ಳು ಅಂತಲೂ ಅನ್ನೋಕ್ಕಾಗಲ್ಲ. ಯಾಕಂತಂದರೆ ನಾನು ಸುಳ್ಳೇ ಹೇಳಿಲ್ಲ, ಸತ್ಯ ಮಾತಾಡಿದ್ದೀನಲ್ವಾ, ಅವ್ರು ಹಾಕ್ಲಿ ಮೇಡಮ್, ಅದಕ್ಕೆ ನನಗೇನು.
ರೈಟ್ ರೈಟ್ ಧನ್ಯವಾದ ಸುಮಂತ್ ಅವರೇ republic kannada ದ ಜೊತೆ ಮಾತನಾಡಿದ್ದಕ್ಕೆ.